Hi everyone, welcome back to my channel. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡ್ತೀನಿ. ಓಕೆ, ಇವತ್ತಿನ ಲಾಗದಲ್ಲಿ ಇವತ್ತು ನಾನು ಒಂದು ದೇವಸ್ಥಾನಕ್ಕೆ ಹೊಂಟಿದ್ದೆ. ಈ ಹುಬ್ಳಿ ಒಳಗೆ ಚಂದ್ರಮೌಳೇಶ್ವರ ಗುಡಿ ಬಿಟ್ರೆ ಇನ್ನೊಂದು ಹಳೆ ದೇವಸ್ಥಾನ ಐತೆ ಅಂತ ಹೇಳಿ ನನಗೂ ಸಹಿ ಗೊತ್ತಿರಲಿಲ್ಲ. ನನಗೂ ಒಬ್ರು ಹೇಳಿದ್ರು ಈ ವಿಡಿಯೋ ಮಾಡ್ಕೊಂಬರ್ರಿ ಅಂತ ಹೇಳಿ. ಸೊ ಅದಕ್ಕೆ ನಾನು ಹೊಂಟಿದ್ದೆ ನೋಡ್ರಿ. ಅದ್ಯಾವ ದೇವಸ್ಥಾನಪ್ಪ ಅಂತಂದ್ರೆ ಬನಶಂಕರಿ ದೇವಸ್ಥಾನ ನೋಡ್ರಿ. ಹೌದ್ರಿ, ಈ ದೇವಸ್ಥಾನ ಎಲ್ಲಿ ಬರ್ತೈತೆ ಅಂತಂದ್ರ ನವನಗರ ಹತ್ರ ಅಂಬುರ್ಗೊಳ ಅಂತ ಒಂದು ಊರ ಇದೆ ರೀ, ಅಲ್ಲಿ ಬರ್ತೈತಿ. ಇದು ಧಾರವಾಡದಿಂದ 12 ಕಿಲೋಮೀಟರ್ ಆಗ್ತೈತಿ, ಹುಬ್ಳಿಯಿಂದ 6 ಕಿಲೋಮೀಟರ್ ಆಗ್ತೈತಿ ನೋಡ್ರಿ. ರೀ ಹಂಗಾರ ದೇವಸ್ಥಾನ ಒಳಗಡೆ ಹೋಗೋಣ, ಹೆಂಗೈತೆ ಅಂತೇಳಿ ತೋರಿಸ್ತೇನೆ ನಿಮಗೂ ಕೂಡ. ಈ ದೇವಸ್ಥಾನ ಅಮರ್ಗೋಳ ಎಂಬ ಗ್ರಾಮದೊಳಗ ಸುಮಾರು 11ರಿಂದ 12ನೇ ಶತಮಾನದಾಗನ ನಿರ್ಮಿಸಲಾಗೈತಿ. ಪುರಾತನ ಬನಶಂಕರಿ ದೇವಸ್ಥಾನ ಇದು. ಈ ದೇವಸ್ಥಾನವು ಕ್ರಿಸ್ತ ಶಕ 1120 ಕಲ್ಯಾಣ ಚಾಲುಕ್ಯರ ಕಾಲದ ಸೌದೊರೆ ಜಗದೀಶ ಎಂಬುವನು ಹಲಸಿಗಾಡಿನಲ್ಲಿ ಉಣಕಲ್ಲು ಕಂಪನಿಗೆ ಸೇರಿದ ಅಂಬುರುಗಳಲ್ಲಿ ಕೇಶವ ಮತ್ತು ಭೈರವ ದೇವಸ್ಥಾನವನ್ನು ಕಟ್ಟಿಸಿದಾನಂತೇಳಿ ಉಲ್ಲೇಖ ಐತಿ. ಈ ದೇವಸ್ಥಾನದೊಳಗ ಶಿವನ ಲಿಂಗನೂ ಕೂಡ ಸ್ಥಾಪನೆ ಮಾಡಲಾಗೈತಿ. ಮತ್ತ ಶಿವರಾತ್ರಿ ದಿನ ಇಲ್ಲಿ ತುಂಬಾನೇ ವಿಶೇಷ ಪೂಜೆ ನಡಿತೈತಿ ನೋಡ್ರಿ. ಈ ದೇವಸ್ಥಾನದ ಮುಖ್ಯ ಗರ್ಭಗುಡಿಯಲ್ಲಿ ತಾಯಿ ಬನಶಂಕರಿ ಪ್ರತಿಷ್ಠಾಪಿಸಿ ಪೂಜಿಸಲಾಗೈತಿ.
ಇಲ್ಲಿನ ದೇವಸ್ಥಾನದ ವಾಸ್ತುಶಿಲ್ಪ ಅತ್ಯಂತ ಸುಂದರವಾಗೈತಿ. ಮತ್ತು ಇಲ್ಲಿ ಒಟ್ಟು 16 ಕಂಬಗಳದವು. ಎಲ್ಲ ಕಂಬದ ಮೇಲೆ ಮುತ್ತಿನ ಸಾಲು ಮತ್ತು ಕಂಬದ ಕೆಳಭಾಗದೊಳಗ ದೇವಾನ ದೇವತೆಗಳನ್ನ ಸೂಕ್ಷ್ಮವಾಗಿ ಕೆತ್ತನೆ ಮಾಡ್ಯಾರ. ಮತ್ತು ಇಲ್ಲಿನ ಕಂಬಗಳಲ್ಲಿ ಎಲ್ಲ ಕೆತ್ತಿರುವ ನಾಟ್ಯ ಚಿತ್ರಗಳನ್ನು ನೋಡಾಕ ಒಂದು ದೊಡ್ಡ ಹಬ್ಬನ ಅನ್ಬೇಕು ನೋಡ್ರಿ. ಅಷ್ಟೊಂದು ಸುಂದರವಾಗಿ ಕೆತ್ತನೆ ಕೆತ್ತ್ಯಾರ. ಮತ್ತು ನಾಲ್ಕು ಕಂಬದ ಮೇಲೆ ಈ ತೋರಣಗಳು ಮತ್ತೆ ಮಧ್ಯಭಾಗದ ಕಲಾಕೇಸರಿ ಮತ್ತು ಕಲಾ ತೋರಣಗಳು ಪ್ರಭಾವಳಿ ಕೆತ್ತನೆ ಕೆತ್ತಲಾಗೈತಿ. ಈ ರೀತಿ ಕೆತ್ತನೆ ನಾವು ಯಾವ ಬೇರೆ ದೇವಸ್ಥಾನದಲ್ಲೂ ಕಾಣಕ ಸಾಧ್ಯವಿಲ್ಲ. ಮತ್ತೆ ಇಲ್ಲಿ ಕಂಬಗಳ ಮೇಲೆ ಗಣೇಶ, ವಿಷ್ಣು, ಶಿವ, ನಟರಾಜ, ಭೈರವ, ವೈರಾಹ, ವೀರಭದ್ರ, ಚಂದ್ರ ಇನ್ನೂ ಮೊದಲಾದ ದೇವಾನ ದೇವತೆಗಳ ಚಿತ್ರಗಳನ್ನು ಸುಂದರವಾಗಿ ಕೆತ್ತನೆ ಕೆತ್ತಲಾಗೈತಿ. ಮತ್ತೆ ಈ ದೇವಸ್ಥಾನವನ್ನ ಮರಳುಗಲ್ಲಿನಿಂದ ನಿರ್ಮಿಸಲಾಗೈತಿ. ಈ ದೇವಾಲಯ ಧ್ರುವಕೋಟ ಸ್ಥಳ ವಿನ್ಯಾಸ ರಚನೆಯನ್ನು ಹೊಂದಿರ್ತೈತಿ. ಮತ್ತು ಇದು ಪೂರ್ವ ದಕ್ಷಿಣ ಮುಖ ಮಾಡಿ ಗರ್ಭಗೃಹವನ್ನು ಒಳಗೊಂಡಿರ್ತೈತಿ. ಈಗಿನ ವಜ್ರಕೃತಿ ರಚನೆಗಳು ಕಣ್ಣಿಂದ ನೋಡೋದೇ ಒಂದು ರೋಮಾಂಚನ ನೋಡ್ರಿ. ಈ ದೇವಸ್ಥಾನ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕನೂ ದರ್ಶನ ಸಿಗ್ತೈತಿ ನೋಡ್ರಿ. ನೀವು ಏನಾದರೂ ಹುಬ್ಳಿ ಹತ್ರ ಇದ್ರೆ, ಹಾಗೆ ಯಾರಾದರೂ ಹುಬ್ಳಿ ಹತ್ರ ಬರೋರಿದ್ರೆ ಬಂದು ಒಂದು ಸರಿ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟು ಹೋಗ್ರಿ. ಯಾಕಂದ್ರೆ ಅಷ್ಟು ಚಂದ ಐತಿ ಈ ದೇವಸ್ಥಾನ ನೋಡಕಂದ್ರಿ. ಯಾಕಂದ್ರೆ ನೋಡ್ತಾ ಇರ್ಬೇಕ್ರಿ ನಾವು ಅವಾಗ ಅವಾಗ ಈ ಥರ ಪುರಾತನ ದೇವಸ್ಥಾನಗಳಂದ್ರೆ ಮನಸ್ಸಿಗೆ ನಮಗೂ ಶಾಂತಿ ಇರ್ತೈತಿ. ಏನೋ ಒಂಥರ ಈ ಥರ ದೇವಸ್ಥಾನಕ್ಕೆ ಬಂದು ಹೋದ್ರೆ ರಿಲ್ಯಾಕ್ಸ್ ಆಗ್ತೈತಿ. ಸೊ ಅದಕ್ಕೆ ನೀವು ಒಂದ್ಸರಿ ಬಂದು ವಿಸಿಟ್ ಕೊಟ್ಟು ಹೋಗಿ. ಓಕೆ, ಹಾಗಿದ್ರೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೇನೆ ನೋಡ್ರಿ. Bye, see you next video.